ಕನ್ನಡ ಜಾಣ ಜಾಣೆಯರ ನಮಸ್ಕಾರ. RSS ಅಂದ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಟನೆ ಏನಿದೆ, ಅದನ್ನು ಧ್ವಂಸ ಮಾಡಲಿಕ್ಕೆ, ನಿರ್ನಾಮ ಮಾಡಲಿಕ್ಕೆ ಶ್ರೀಮನ್ ನಾರಾಯಣನೇ ಅವತಾರ ಎತ್ತು ಬರಬೇಕಾಯ್ತು. ಸಾಕ್ಷಾತ್ ಭಗವಂತ ಅವತಾರ ಎತ್ತು ಬಂದ. ಮಹೇಂದ್ರ ಕುಮಾರ್ ಅವರು ಗೊತ್ತಲ್ಲ ನಿಮಗೆ, ಬಜರಂಗ ದಳದಲ್ಲಿದ್ದರು, RSS ಅಲ್ಲಿದ್ದರು. ನಮಗೆ ಅವ್ರ ಕೊನೆಗಾಲದಲ್ಲಿ ಪರಿಚಯ ಇದ್ರು, ಅದರಿಂದ ಬಂದಿದ್ರು ಹೊರಗಡೆ, ಆ ಕಾರಣಕ್ಕೆ ಪರಿಚಯ ಇದ್ರು ನಮಗೆ. ಒಂದು ವರ್ಷ ಕೆಲಸ ಮಾಡಿದೆ ಅವ್ರ ಜೊತೆ ನಾವು. ಅವರು ಒಂದು ಭವಿಷ್ಯ ನೋಡಿದ್ರು, RSS 100 ವರ್ಷ ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರು. ನಾವೆಲ್ಲ ನಂಬಲಿಲ್ಲ ಅವಾಗ. ಇವತ್ತು ಅವ್ರ ಮಾತು ಸತ್ಯ ಅನಿಸ್ತಾ ಇದೆ, ನಿಜ ಅನಿಸ್ತಾ ಇದೆ. ಮತ್ತೆ ಈ ಚಿಕ್ಕ ಚಿಕ್ಕ ಒಂದು ವಿಡಿಯೋ ನೋಡ್ತಾ ಇದ್ದೆ ನಾನು. ಈ ಚಿಕ್ಕ ಚಿಕ್ಕ ಹುಡುಗರನ್ನೆಲ್ಲ ಗುಂಪು ಕಟ್ಕೊಂಡು ಅವ್ರಿಗೆಲ್ಲ ಹನುಮ ಮಾಲೆ ಹಾಕ್ಸ್ಬಿಟ್ಟು ದೇವಸ್ಥಾನ ಅದೇ ಜಾಗದಲ್ಲಿ ಕಟ್ತೀವಿ ಅಂತೇಳಿ ಘೋಷಣೆ ಕೊಡ್ತಾ ಇದ್ದಾರೆ. ರಾಮ ಮಂದಿರ ಕಟ್ಟಾಯ್ತು, ಇನ್ಯಾವ ದೇವಸ್ಥಾನಪ್ಪ ಅಂತ ನಾವು ತಲೆ ಕೆಡಿಸ್ಕೊಂಡ್ರೆ ನೋಡೋಣ ಯಾವ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಆಮೇಲೆ ನನಗೆ ಈ ಕೆಟ್ಟ ಕೆಟ್ಟ ಕಾಮೆಂಟ್ಗಳಾಗ್ತಿರಲ್ಲ, ಈ ಕೆಲವು ಅದರಲ್ಲೂ ಅಗ್ರಹಾರ ಜೀವಿಗಳು, ಅತೃಪ್ತ ಆತ್ಮಗಳು ಗೌಡ ಅಂತೇಳಿ ಫೇಕ್ ಅಕೌಂಟಲ್ಲಿ ಬಂದು ಬಾಯಿ ಬಂದಾಗ ಮಾತಾಡೋಂಥ ಮಹಾನ್ ಭಾವರುಗಳಿದಾರಲ್ಲ, ನಮಗೆ ಗೊತ್ತಾಗುತ್ತೆ. ನಿಮಗೆ ಪ್ರತಿ ಅಕ್ಷರ ನಿಮ್ಮ ಸ್ವರದಲ್ಲಿ ಗೊತ್ತಾಗ್ಬಿಡುತ್ತೆ ನೀವು ಎಂಥ ಕಂತ್ರಿಗಳು ಅಂತ ಹೇಳ್ಬಿಟ್ಟು, ನೀನು ಗೌಡನೋ ಇಲ್ಲ ನೀನು ಅಗ್ರಹಾರನೋ ಅಂತ ಹೇಳ್ಬಿಟ್ಟು. ಈ ಮಹಾನ್ ಭಾವರು ಇವತ್ತು ಉತ್ತರ ಕೊಡ್ಬೇಕಾಗುತ್ತೆ. ಯಾವುದು ಏನು ಎಲ್ಲವನ್ನು ಸ್ವಲ್ಪ ವಿವರವಾಗಿ ನೋಡೋಣ. ನೋಡಿ, ಈಗ ಬಿಗ್ ಬಾಸ್ ನಡೀತಾ ಇದೆ. ಬಿಗ್ ಬಾಸು ಸಹಜ ಬಗ್ಗೆ ಚರ್ಚೆ, ಅದರಿಂದ ಹೊರಗಡೆ ಬಂದವರ ಬಗ್ಗೆ ಎಲ್ಲ. ಒಬ್ಬ ವ್ಯಕ್ತಿ ಒಂದು 2 ವಾರನ 3 ವಾರನ ಇರ್ತಾರೆ, ಜಾಸ್ತಿ ಸಿರಲ್ಲ, ಯಾರು ನಿಮಗೆ ಗೊತ್ತು. ಅವ್ರೇನು ಟಾಸ್ಕ್ ಆಡಿರೋರು ಏನು ಆಟ ಆಡಿದ್ರು ಅದ್ರ ಬಗ್ಗೆ ಚರ್ಚೆ ನಡೀತಾ ಇಲ್ಲ, ಅವ್ರ ಡ್ರೆಸ್ಸು ಮತ್ತೊಂದು ಅದ್ರ ಬಗ್ಗೆ ನಡೀತಾ ಇದೆ. ಅದಕ್ಕಿಂತ ಮೀರಿ ಅವ್ರ ನಾಯಿ ಬಗ್ಗೆ, ಅವ್ರು ಸಾಕಿರುವ ನಾಯಿ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಚರ್ಚೆ ಆಗ್ತದೆ. ಅಂದ್ರೆ ಅಥವಾ ಸೋಷಿಯಲ್ ಮೀಡಿಯಾಗಳಿರ್ಬೋದು, TV channel ಇರ್ಬೋದು, ಅವ್ರನ್ನ ಕರೆದು ಕೂರಿಸ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವ್ರ ಹತ್ರ ಇರೋ ನಾಯಿ ಜಗತ್ತಲ್ಲೇ ಅತಿ ಕಾಸ್ಟ್ಲಿಯೆಸ್ಟ್ ನಾಯಿ ಅದು, ಡಾಗ್. ಜಗತ್ತಲ್ಲೇ 100 ಕೋಟಿ ರೂಪಾಯಿ ಅಂದ್ರೆ ಏನ್ರಿ ಒಂದು ನಾಯಿ? 100 ಕೋಟಿ ಅಂದ್ರೆ ಇಡೀ ನಾಯಿಗೇನೋ ಚಿನ್ನದ್ದೇನೋ ಬಟ್ಟೆನ ತೋರಿಸ್ಬೋದು, ಇನ್ನೂ ದುಡ್ಡು ಮಿಕ್ಕುತ್ತೆ ನಾವು. 100 ಕೋಟಿ ನಾಯಿ ಏನು ವಿಶೇಷ? ಖಂಡಿತವಾಗಿ 100 ಕೋಟಿ ನಾಯಿ ಅದು ವಿಶೇಷ ಇದೆ. ನೀವು ಹೇಳ್ಬೋದು, ಏನಪ್ಪ RSS ಬಗ್ಗೆ ಮಾತಾಡೋಕೆ ಶುರು ಮಾಡ್ಬಿಟ್ಟು ನಾಯಿ ಕಥೆ ಹೇಳ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಈ RSS 100 ವರ್ಷ ಮತ್ತು ನಾಯಿ 100 ಕೋಟಿ ಎರಡಕ್ಕೂ ತುಂಬಾ ಸಂಬಂಧಗಳಿದೆ. ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಈ ನಾಯಿ ಬಹಳ ವಿಶೇಷ ಪ್ರಾಣಿ, ಗೊತ್ತಿದೆ ನಿಮಗೆ. ನಾಯಿ ಬಗ್ಗೆ ಜಗತ್ತಲ್ಲೇ ಬೇರೆ ಬೇರೆ ಭಾಷೆಗಳಲ್ಲಿ ವಿಶೇಷವಾದ ಸಿನಿಮಾಗಳು ಬಂದಿದ್ದಾವೆ. ನಮ್ಮ ಭಾರತದಲ್ಲಿ ಹೆಂಗೆ ಸೈನ್ಯದಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಪರಮವೀರ ಚಕ್ರ ಕೊಡ್ತಾರೋ ಹಂಗೆ ಕೆಲವು ದೇಶಗಳ ನಾಯಿಗಳಿಗೆ ಕೊಟ್ಟಿದ್ದಾರೆ. ತನ್ನ ಮಾಲೀಕ ಪ್ರತಿದಿನ ರೈಲಿಂದ ಹೋಗ್ತಿದ್ದ ಬರ್ತಿದ್ದ, ಆ ರೈಲ್ವೆ ಸ್ಟೇಷನ್ ಮಾಲೀಕನ ಕಾಯ್ಕೊಂಡು ಕೂತ್ಕೊಂಡು ಎಷ್ಟು ದಿವಸ ಆದ್ರೂ ಬರಲ್ಲ ಅವನು, ಹಂಗೆ ಊಟ ಬಿಟ್ಟು ಸತ್ತೋಗಿರೋ ನಾಯಿಗಳ ಕತೆಗಳಿಗೆ ಕೇಳಿದ್ವಿ. ಈ ಥರ ನಾಯಿ ನಿಯತ್ ಬಗ್ಗೆ ಕೇಳಿದ್ವಿ, ಹಲವಾರು ಸಿನಿಮಾಗಳು ಮತ್ತು ಕೇಳಿದ್ವಿ. ನಮ್ಮ ಕರ್ನಾಟಕದಲ್ಲಿ ತೊಗೊಂಡ್ರೆ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ಬರುವ ಹುಲಿಯಾನ ನಾಯಿ ವಿಶೇಷತೆ, ತೇಜಸ್ವಿಯವರ ಕರವಲದಲ್ಲಿ ಬರುವ ಕಿವಿನ ನಾಯಿ ಇರ್ಬೋದು, ನಾವೆಲ್ಲ ಚಿಕ್ಕವರಿಂದ ಓದಿದಂಥ ಸೋಮೇಗೌಡರ ನಾಯಿ ಅಂತ ಒಂದಿತ್ತು. ಈ ಥರ ನಾಯಿಗಳ ಬಗ್ಗೆ ಬಹಳ ದೊಡ್ಡ ಕತೆಗಳಿದೆ, ಇತಿಹಾಸ ಇದೆ. ಮತ್ತು ವೈಜ್ಞಾನಿಕವೂ ಸಹ ಅಷ್ಟೇ, ಪ್ರಾಕೃತಿಕ ವಿಕೋಪಗಳು ನಾಯಿಗೆ ಮೊದಲೇ ಗೊತ್ತಿರುತ್ತೆ, ಮುನ್ಸೂಚನೆ ಕೊಡುತ್ತೆ ಅಂತ ಹೇಳ್ತಾರೆ. ಗ್ರಹಣ ಶಕ್ತಿ ಬಹಳ ಎಷ್ಟೋ ಪಟ್ಟಿದೆ ಅಂತ ಹೇಳ್ತಾರೆ. ಅದೆಲ್ಲವನ್ನು ಮೀರಿ ಇದು 100 ಕೋಟಿ ನಾಯಿ ಯಾಕೆ ಜಗತ್ತಲ್ಲಿ ಸ್ಟ್ರೈಟ್ ಇಲ್ಲ? ಕಾರಣ ನಾನು ಅವಾಗಲೇ ಹೇಳಿದೆ, ಶ್ರೀಮನ್ ನಾರಾಯಣನೇ ಅವತಾರ ಎತ್ತು ಬರ್ಬೇಕಾಯ್ತು ಅಂತ. ಅದಕ್ಕಿಂತ ಮುಂಚೆ ಒಂದು ಸ್ಪಷ್ಟಪಡಿಸ್ಬೇಕು, ಯಾರಿಗೆ ಅಂದ್ರೆ ನನಗೆ ಇಲ್ಲಿ ಬಂದು ಕೆಟ್ಟ ಕೆಟ್ಟ ಕಾಮೆಂಟ್ಗಳು ಹಾಕೋರಿಗೆ, ಬಾಯಿ ಬಂದ ಮಾತಾಡೋರಿಗೆ, ನೀನು ಹಿಂದೂ ದ್ರೋಹಿ, ನೀನು ನಮಾಕರಮು, ನಿಮ್ಮಂಥವ್ರಿಂದಲೇ ಹಿಂದೂ ಧರ್ಮದಲ್ಲಿ ಸೇರ್ಕೊಂಡಿರೋರು ನಮ್ಮ ಧರ್ಮ ಹಾಳಾಗ್ತಾ ಇರೋದು, ಹಿಂದೂಗಳ ಭಾವನೆಗೆ ನೀವು ಬೆಲೆ ಕೊಡ್ತಾ ಇಲ್ಲ ಅಂತೆಲ್ಲ ಮಾತಾಡಿದ್ರಲ್ವನಪ್ಪ. ಮೊನ್ನೆ ಡೆಲ್ಲಿಯಲ್ಲಿ RSS parking ಬೇಕು ಅಂತ ದೇವಸ್ಥಾನ ಹೊಡೆದಾಕಿದ್ರಲ್ಲ, ಇದು ಯಾರ ಭಾವನೆ ಧಕ್ಕೆ ಆಗ್ಲಿವೇನಪ್ಪ? ನಾನು ಕೇಳ್ತಾ ಇರೋದು, ಈ ಅಗ್ರಹಾರದ ಅತೃಪ್ತಾತ್ಮಗಳಿದಾವಲ್ಲ, ಅವು ಗೊತ್ತು ದೇವರು ದಿಂಡ್ರ ಬಗ್ಗೆ ಅವ್ರು ಏನೂ ಇಲ್ಲ, ಅವ್ರ ಅನುಕೂಲ ಅಷ್ಟೇನೆ, ಅವ್ರು ಹೆಂಗ್ ಅನುಕೂಲ ಆಗುತ್ತೆ ಹಂಗೆ ಅಂತೇಳಿ ಅವ್ರು ಬಿಡಿ. ಈ ಮುಗ್ಧವಾಗಿ ಒಂದಷ್ಟು ಶೂದ್ರ, ಈ ಶೂದ್ರ ಮುಡೆತ ನಂಬ್ಕೊಂಡು ಕೂತಿರಲ್ಲಪ್ಪ, ನಮ್ಮ ಭಾವನೆಗಳಿಗೆ ಧಕ್ಕೆ ಆಗಿದೆ, ನಾವು ಇಂಡಿಯಾದಲ್ಲೇ ದೇವಸ್ಥಾನ ಇನ್ನೆಲ್ಲಿ ಕಟ್ಟಕ್ಕಾಗುತ್ತೆ, ಈ ತರ ಒಂದಷ್ಟು ಮುಗ್ಧ ನಂಬ್ಕೊಂಡು ಅವ್ರು ಹೇಳಿದ ಕುಣಿತಾ ಇದ್ರಲ್ಲಪ್ಪ. ಈಗ ಹೇಳಿ, ಸಾಬ್ರು ಹೊಡೆದಾಕಿದ್ರೆ, ಕ್ರಿಶ್ಚಿಯನ್ ಹೊಡೆದಾಕಿದ್ರೆ ಮಾತ್ರ ನಿಮ್ಗೆ ಸಮಸ್ಯೆನ, ಭಾವನೆಗಳಿಗೆ ಧಕ್ಕೆ ಆಗುತ್ತಾ? RSS ದೇವಸ್ಥಾನ ಹೊಡೆದಾಕಿರಪ್ಪ, ಮತ್ತೊಂದು ದೇವಸ್ಥಾನ ಕಟ್ಟಕ್ಕಲ್ಲ. ಯಾವ ಪುರುಷಾರ್ಥಕ್ಕೆ ಅನ್ಕೊಂಡ್ರಿ? ಪಾರ್ಕಿಂಗ್ ಇಲ್ಲ ಅಂತ. ಆ ದೇವ್ರಲ್ವ ಹಂಗಾರೆ? ಸತ್ಯಣನ ಅದು? ಏನ್ರಪ್ಪ ಅದು? ಯಾವತ್ತು ದೇವಸ್ಥಾನ ಕಟ್ಟೋದು? ಆ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹನುಮ ಮಾಲೆ ಅಂತ ಹಾಕಿ ತಲೆ ತುಂಬಿಟ್ಟು ಕಟ್ಟೆ ಕಟ್ತೀವಿ ದೇವಸ್ಥಾನ ಅಂತೇಳಿ ಕೂಗ್ತಾ ಇದ್ರಲ್ಲ, ಯಾವತ್ತು ಕಟ್ತೀರಿ ದೇವಸ್ಥಾನ? ಅಲ್ಲಿ ಹೊಡೆದಾಕಿದ್ರಲ್ಲ, ತುಟಿಕ್ ಪಿಟಿಕ್ ಅಂತ ಎಲ್ಲ ಬಾಯಿ ಶೇದೋಗಿದೆ ನಿಮ್ಗೆ ಇವತ್ತು, ಯಾಕೆ ಮಾತಾಡ್ತಾ ಇಲ್ಲ? ಅದು ದೇವ್ರಲ್ವಾ? ಹಂಗ ಮತ್ತೆ ಏನ್ ಹಂಗಾರದು? ಓ, ಆ ದೇವರು ಇಸ್ಲಾಂಗೋ ಕ್ರಿಶ್ಚಿಯನ್ ದೇವರೇ ಕನ್ವರ್ಟ್ ಆಗ್ಬಿಟ್ಟೈತೆ ಏನಾದ್ರು, ಆ ಕಾರಣ ಕೊಡ್ದಾಕ್ಬಿಟ್ರಾ? ಮುಂಜಿ ಮಾಡಿಸ್ಕೊಳತ್ತೇನಪ್ಪ ದೇವ್ರದ್ದು? ಅಥವಾ ಚರ್ಚ್ಗೋ ಸಿಲ್ವೆ ಹಾಕೊಂಡ್ಬಿಟ್ಟಿತ್ತೇನಪ್ಪ, ಅದು ಕೊಡ್ದಾಕಿದ್ರ? ಬಂದ್ ಬಾಯಿ ಬಂದು ನಮ್ಮನ್ನ ಹಿಂದೂ ದ್ರೋಹಿನ್ ಮಾತಾಡ್ತಿರಲ್ಲ, ಅಯ್ಯೋ ಕಚಡಗಳ ಹೇಳ್ರಪ್ಪ ಇವಾಗ, ಯಾರಪ್ಪ ಹಿಂದೂ ದ್ರೋಹಿಗಳು? ಮತ್ತೆ ಇನ್ನೊಂದಷ್ಟು ಜನ ಇದ್ದಾರೆ, RSS ಅಲ್ಲಿ 100 ವರ್ಷ ಇದ್ದು 100 ವರ್ಷನೂ ಅರ್ಥವಾಗದಲೆ ಈಗ ಹೊರಗಡೆ ಬಂದ್ಬಿಟ್ಟು ಇತ್ತೀಚೆಗೆ ಅಯ್ಯೋ ಅದು ಹಂಗೆ ಹಿಂಗೆ ಭ್ರಷ್ಟಾಚಾರ, ಅದು ಸರಿ ಇದೆ, ಸಿದ್ಧಾಂತ ಸರಿ ಅಂತೆ, ಅಲ್ಲಿ ಇದ್ದ ಸರಿ ಇಲ್ವಂತೆ. ಯಾಕಂದ್ರೆ 100 ವರ್ಷ ಆಯ್ತಲ್ಲ, ಅಲ್ಲಿಂದ ಬಂದ ತಕ್ಷಣ ಕೆಲವೆಲ್ಲ ಯೂಟ್ಯೂಬ್ ಚಾನಲ್ಗೆ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಮೀಡಿಯಾಗಳಿಗೆಲ್ಲ ಇಂಟರ್ವ್ಯೂ ಕೊಟ್ಕೊಂಡು ಏನೋ ದೊಡ್ಡ ಸಾಧನೆ ಮಾಡಿದ್ವಿ ಅಂತ. 100 ವರ್ಷ ಅದು ಅರ್ಥ ಆಗಿರ್ಲೇನಪ್ಪ, ಆದ್ರೂ ಭಾಷೆ ಬದಲಾಗಿಲ್ಲ ನಿಮ್ಗೆ. ಅದು ಸರಿ ಇದೆ ಅಂತೇಳಿ ಇದ್ದರು ಸರಿ ಇಲ್ವಂತೆ. ಈ ಥರ ಎಡಬಿಡಂಗಿಗಳೆಲ್ಲ ನೋಡ್ತಾ ಇದ್ವಿ ನಾವು. ಈಗ ಅಸಲಿ ಕತೆ ಬರೋಣ. ಏನಪ್ಪ ಇದು 100 ಕೋಟಿ ನಾಯಿ RSS 100 ವರ್ಷ ಅಂತ ನೋಡಿ. ಇವರೇ ಹೇಳ್ತಾರೆ, ಅಧರ್ಮ ಹೆಚ್ಚಾದಾಗ, ಯುಗ ಯುಗಗಳಲ್ಲಿ ಅಧರ್ಮ ಜಾಸ್ತಿ ಆದಾಗ ಭಗವಂತನೇ ಶ್ರೀಮನ್ನಾರಾಯಣ ಬೇರೆ ಬೇರೆ ಅವತಾರಗಳನ್ನೆತ್ತಿ ಅಧರ್ಮವನ್ನು ನಾಶ ಮಾಡಿ ಧ್ವಂಸ ಮಾಡಿ ಧರ್ಮವನ್ನೇ ಎತ್ತಿ ಹಿಡಿಯುವ ಕೆಲಸ ಮಾಡ್ತಾನೆ. ಇವತ್ತು RSS ಧ್ವಂಸ ಮಾಡಿ ಸಾಕ್ಷಾತ್ ಭಗವಂತ ನಾರಾಯಣ ರೂಪದಲ್ಲಿ ಬಂದ, ಅಂದ್ರೆ ನಾಯಿ ರೂಪದಲ್ಲಿ ಬಂದ, ನಾಯಿನೇ ನಾರಾಯಣ. ಅವನು ಬಂದು RSSಗೆ ಹುಚ್ಚ ಊದು ನಾಶ ಮಾಡ್ದ.
ಯಾಕೆ ನಾಶ ಮಾಡ್ದ? ಓ, RSS ಅಧರ್ಮ ಜಾಸ್ತಿ ಆಯ್ತು ಅಂತ ಅನ್ಕೋಬೇಕು ತಾನೆ. ಭಗವಂತನೇ ಅವತಾರ ಎತ್ತು ಬಂದು ನಾಶ ಮಾಡ್ದ ಅಂದ್ರೆ ಪ್ರತಿ ಯುಗದಲ್ಲಿ ಭಗವಂತ ಬರೋದು ಅಧರ್ಮ ನಾಶ ಆಗಿದೆ, ಧ್ವಂಸ ಮಾಡಬೇಕು ಅಂತ. ಅಂದ್ರೆ RSSನ ಬಂದು ಉಚ್ಚೆವುದು ಅದು ನಾಶ ಮಾಡ್ದ, ಧ್ವಂಸ ಮಾಡ್ದ ಅಂದ್ರೆ ಬಹುಶಃ ಇವ್ರ ಅಧರ್ಮ ಜಾಸ್ತಿ ಆಗಿದೆಯಾ? ನಾನು ಹೇಳ್ತಾ ಇಲ್ಲ, ಶ್ರೀಮಾನ್ ಭಗವಂತ ಹೇಳ್ತಾವ್ರೆ, ನಾಯಿ ರೂಪದಲ್ಲಿ ಬಂದಿದ್ದಾನೆ, ಉಚ್ಚೆವುದ. 100 ವರ್ಷ ಸಂಘಟನೆ. ಎಲ್ಲರೂ ಹೇಳ್ತಾರ ಇದು ಯಾರ ಕೈಲೂ ಅಳ್ಳಾಡ್ಸಕ್ಕಾಗಲ್ಲ, ಅಲುಗಾಡ್ಸಕ್ಕಾಗಲ್ಲ, ನಮ್ದು ಅಂತಾರಾಷ್ಟ್ರೀಯ ಸಂಘಟನೆ, ಇಡೀ ಜಗತ್ತಲ್ಲೇ ನಂಬರ್ 1 ಸಂಘಟನೆ, ಮತ್ತೆ ಅಷ್ಟೇ ಅದೆಷ್ಟೋ ಶಾಖೆಗಳಿದ್ದಾವೆ, ಇದೆಷ್ಟೋ ಕಾರ್ಯಕರ್ತರಿದ್ದಾರೆ. ಅಲ್ಲ, ಮೊನ್ನೆ ಮೊನ್ನೆ ಬಿಡಿ, ಮೊನ್ನೆ ಎಲ್ಲ ಪಥಸಂಚಲನ ಎಲ್ಲ ಮಾಡುವಾಗ ಎಷ್ಟು ಜನ ಇದ್ರು ನೋಡಿದ್ವಲ್ಲ. ಈಗ BJPಯವ್ರನ್ನ, ಮುದುಕರನ್ನ, ಮೋಟ್ರನ್ನ, ಗೊತ್ತಿಲ್ದರ್ನ ಎಲ್ಲರನ್ನ ಕರ್ಕೊಬಾರ್ದು, ಚಡ್ಡಿ ಹಾಕ್ಸೋದು, ಟೋಪಿ ಹಾಕ್ಸೋದು, ನಿಲ್ಸೋದು. ಈ ಮುನಿರತ್ನ ಅಂತವ್ರನ್ನೆಲ್ಲ ಅವ್ರೇನು ಮೂಲ RSSಗಳ ಯಾರನ್ನ ಕರ್ಕೊಬಾರ್ದು, ಟೋಪಿ ಹಾಕ್ಸೋದು, ಚಡ್ಡಿ ಹಾಕ್ಸೋದು. ಈ ದಿನಗೂಲಿ ಇರ್ತಾರಲ್ಲ ಕೆಲವರು, ಈ ಕೆಲವು ಫ್ಯಾಕ್ಟ್ರಿಗಳಲ್ಲಿ ವರ್ಕ್ ಜಾಸ್ತಿ ಆದಾಗ ಈ ಕ್ಯಾಜುವಲ್ಸ್ ಅಂತ ಕರ್ಕೊಂಬರ್ತಾರೆ, ದಿನಗೂಲಿ ಅವತ್ತು ಮಾಡುವಾಗ ಅಂತಾರೋ. ಇಂಥ ದಿನಗೂಲಿಗಳನ್ನ ಕರ್ಕೊಬಂದು ಪಥಸಂಚಲನ ಮಾಡಿಸಿದ್ರು. ಏನ್ ಕೋರ್ಟ್ಗೆ ಹೋಗಿದ್ದೇನು, ಚಿತ್ತಾಪುರದ ಏನೆಲ್ಲ ಸರ್ಕಸ್ ಮಾಡಿದ್ವಿ. ಇನ್ ಕೆಲವರು ಇಲ್ಲ ಇಲ್ಲ ಇಲ್ಲ, ಅದೇ ಈ 100 ವರ್ಷದ್ದು ಬಂದಾರಲ್ಲ ಅವರು, ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಅದ್ರ ಬಗ್ಗೆ ಅರ್ಥ ಆಗಲ್ಲ, ನಮಗ್ ಗೊತ್ತು, ಅದು ಅಷ್ಟು ಸುಲಭ ಅಲ್ಲ ಹಾಳು ಮಾಡೋದು, ಹಂಗಿದೆ ಹಿಂಗಿದೆ ಅಂತಿದ್ರು. ನಾಯಿ ಮರಿ ಹಾಳು ಮಾಡ್ತಾರಣ ಅಂದ್ಮೇಲೆ ಶ್ರೀಮನ್ ನಾರಾಯಣ ತಾನೆ ಉಚ್ಚೆ ಹೋದ್ಬಿಟ್ಟು ಧ್ವಂಸ ಮಾಡಕ್ ಬಿಡ್ತದನ್ನ ಭಗವಂತ ತಾನೇ ಅದು. ಆವಾಗ ಇವರೆಲ್ಲ ಸೇರ್ಕೊಂಡು ಹುಡುಕ್ರಿ ನಾಯಿನ ಏನ್ ಮಾಡೋದು, ಹೊಡೆದಾಕ್ಬಿಡ್ಬೇಕು ಕಡ್ದಾಕ್ಬಿಡ್ಬೇಕು ಅಂದಾಗ ಆಗ್ಲಿಲ್ವಂತೆ. ಆಮೇಲೆ ಗೊತ್ತಾಯ್ತು ಅವ್ರಿಗೆ, ಆ ನಾಯಿ ಸಾಕಿರೋನು, ಆ ಭಗವಂತನೇ ಸಾಕಿರೋನು ಒಬ್ಬ ಶೂದ್ರ. ಆಲ್ರೆಡಿ ಶೂದ್ರ ಬಡಿತವು, ತಲೆ ಮೆದ್ದಿಲ್ದೇ ಇರೋವು, ಮೋಕ್ಷಕ್ಕೆ ಹೋಗಕ್ ಸಾಧ್ಯನೇ ಇಲ್ಲ. ನೀವೆಷ್ಟೇ ಚಾಕ್ರಿ ಮಾಡ್ರು ಮೋಕ್ಷಕ್ಕೆ ಹೋಗಕ್ಕೆ ಯೋಗ್ಯತೆ ಇಲ್ದಿರುವ ಶೂದ್ರರು, ಒಕ್ಕಲಿಗ ಶೂದ್ರರು, ದಲಿತ ಶೂದ್ರರು, ಕುರುಬ ಶೂದ್ರರು, ಲಿಂಗ ಎಲ್ಲಾ ಶೂದ್ರಗಳಿದಾವಲ್ಲ, ಅವು ನಮ್ಮ ಹತ್ರ ಕೆಲಸ ಮಾಡ್ತಾ ಇದಾವೆ. ಸಾಬರ್ ಗುಡಿಯಕ್ಕೆ ಮತ್ತವ್ರು ಬೇಕಾಗ್ತವೆ. ಹಂಗಾಗಿ ಆ ಶೂದ್ರ ನಾಯಿ ಹೋಗಿ ಕಚ್ಚಿಬಿಟ್ರೆ, ನಾವು ಹೊಡೆದ್ಬಿಟ್ರೆ ಫಸ್ಟ್ ಆಫ್ ಆಲ್ ಅವ್ರ ಕೈಲೇ ಹೊಡೆಸ್ಬೇಕು, ನಮಗೆ ತೊಂದರೆ ಆಗ್ಬಿಡುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಹಳೆಯ ಟ್ರಿಕ್ಸ್ ಇದೆಯಲ್ಲ ಇವ್ರದ್ದು, ಅಳೀನ್ ಮಾಡ್ಕೊಳಣ, ಎದುರ್ಸಕ್ ನೋಡ್ತಾರೆ ಆಗಿಲ್ಲ ಅಳೀನ್ ಮಾಡ್ಕೊಳೋದು. ಆ ನಾಯಿನ ಅಳೀನ್ ಮಾಡ್ಕೊಂಡ್ರು ಅಂದ್ರೆ ಭಗವಂತರು ಮಾಡ್ಕೊಂಡ್ರು. ಅದಕ್ಕೆ ಇವ್ರು ಹೇಳಿದ್ರಂತೆ, ಇನ್ಮೇಲೆ ನಮ್ಮ 100 ವರ್ಷದ ಸಂಘಟನೆಯನ್ನ ಅದು ನಾಶ ಮಾಡಿದೆ, ಅದು ಹೊರಗಡೆ ನೀವೇನ್ ಹೇಳ್ಬೇಕು ಅಂದ್ರೆ, ಇಲ್ಲ ಇಲ್ಲ, ಶ್ರೀಮನ್ ಭಗವಂತನೇ ಬಂದು ರಕ್ಷಣೆ ಮಾಡಿದಾನೆ, 100 ವರ್ಷ ಆಗಿದ್ದಕ್ಕೆ ಆಶೀರ್ವಾದ ಮಾಡಿದಾನೆ ಅಂತ ಅನ್ಕೊಂಡು 100 ಕೋಟಿ ಬೆಲೆ ಕಟ್ಟಿ ಅಂತ ಹೇಳಿ ಪ್ರಚಾರ ಶುರು ಮಾಡ್ಬಿಟ್ರು. ಹೆಂಗಿದು ಪ್ರಚಾರ ಮಾಡಲು ಎಕ್ಸ್ಪರ್ಟ್ಗಳಲ್ವಾ ಇವ್ರು, ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಎಲ್ಲ ಜೋರಾಗಿದೆಲ್ಲ ಇವರು, ಆ ಓದ್ ಕಡೆ ಎಲ್ಲ ಇವರು ಗಣಧಾರಿಗಳು, ಚಡ್ಡಿಧಾರಿಗಳು, ಈ ಕರಿಟೋಪಿಧಾರಿಗಳು. ಅದು ಭಗವಂತ, ಅದು ಉಚ್ಚೆ ಅಲ್ಲ, ಅದು ತೀರ್ಥ, ಹಂಗೆ ಕುಡ್ಕೊಂಬಿಡಿ. ಬರೋ ಶೂದ್ರಗಳಿಗೆಲ್ಲ ಹೆಂಗಿದ್ರು ಮಟನ್ ಚಿಕನ್ ಏನು ಕೊಡಲ್ಲ ನಾವಿಲ್ಲಿ, ಅದನ್ನೇ ಉಪ್ಪುಪ್ಪಾಗಿರುತ್ತೆ.
ಅಂತ ಅನ್ಕೊಂಡು, ಆ ತೀರ್ಥ ಭಗವಂತನ ತೀರ್ಥ ಅಂತ ಅನ್ಕೊಳ್ಳಿ ಅಂತ ಹೇಳಿ ಅದನ್ನ 100 ಕೋಟಿ ನಾಯಿ ಅಂತ ಹೇಳಿ ಘೋಷಣೆ ಮಾಡಿ ಪ್ರಚಾರ ಮಾಡಿ ಅಂತ ಹೇಳಿ ಪ್ರಚಾರ ಕೊಟ್ರಂತೆ. ಹಿಂಗೆ ಅದು RSSನ 100 ಕೋಟಿಯ ನಾಯಿ. RSS 100 ವರ್ಷ, ನಾಯಿಗೆ ಭಗವಂತನಿಗೆ 100 ಕೋಟಿ. ಅರ್ಥ ಆಗ್ತಾ ಇದೆಯಾ? ಇದು ಒಂದು 100 ಕೋಟಿಯ ನಾಯಿಯ ಕತೆ. ಈಗ ಮತ್ತೆ ಕೊನೆಯದಾಗಿ ಮತ್ತೆ ಹೇಳ್ತೀನಿ, ದಯವಿಟ್ಟು RSS ಹೊಡೆದಾಕಿರುವ ದಿಲ್ಲಿಯಲ್ಲಿ ದೇವಸ್ಥಾನ ಯಾವತ್ತು ಕಟ್ತೀರಾ? ಯಾರು ಧರ್ಮದ್ರೋಹಿಗಳು ಇವಾಗ ಹೇಳಿ? ಹಿಂದೂ ದ್ರೋಹಿಗಳು ಯಾರು? ಅವರು ದೇವ್ರುಗಳಲ್ವಾ ಹೊಡೆದಾಕಿದ್ರಲ್ಲ, ಅದು ಸಾವಿರಾರು ವರ್ಷ ಇತಿಹಾಸ ಇರುವ ದೇವರು. ಅದನ್ನ ಯಾವತ್ತು ಕಟ್ತೀರಾ? ಯಾವತ್ತು ಚಳುವಳಿ ಮಾಡ್ತೀರಾ? ಯಾವತ್ತು ರಥಯಾತ್ರೆ ಮಾಡ್ತೀರಾ? ಯಾವತ್ತು ಇಟ್ಟಿಗೆ ಹಳ್ಳಿಗಳಿಗೆ ಕೊಡ್ತೀರಾ? ಯಾವತ್ತು ಕಲೆಕ್ಷನ್ ಮಾಡ್ತೀರಾ? ಕಾರ ಸೇವಕರಿಗೆ ಕರೆ ಯಾವತ್ತು ಕೊಡ್ತೀರಾ? ದಯವಿಟ್ಟು ಹೇಳ್ರಪ್ಪ. ನಾನೆಲ್ಲೂ RSS ಬಗ್ಗೆ ನಾನು ಟೀಕೆ ಮಾಡ್ತಾ ಇಲ್ಲ. ನನ್ನ ಬಗ್ಗೆ ಟೀಕೆ ಮಾಡೋ ಅಂಥವ್ರು, ಕೆಟ್ಟ ಕಾಮೆಂಟ್ ಹಾಕಂಥವ್ರು, ನೀವು ನಿಜವಾದ ಹಿಂದೂ ಆಗಿದ್ದರೆ RSS ಹೊಡೆದಾಕಿರೋ ದೇವಸ್ಥಾನ ಯಾವತ್ತು ಕಟ್ತೀರಾ ಹೇಳಿ. ನಮಸ್ಕಾರ.